hareraama. ಅರಿವು ಅಸ್ತಮಿಸಿರಲು, ಮರವೆನ್ನ ಮುಸುಕಿರಲು, ಗುರಿಯತ್ತ ಕರೆದೊಯ್ಯುವ ದಾರಿ ದೂರಾಗಿರಲು, ಕರೆದು ಸರಿದಾರಿಯನ್ನು ತೋರಿ ಪೊರೆದೆಯೋ ಗುರುವೇ, ತೀರಿಸುವೆನೆ ನಿನ್ನ ಕರುಣ ಋಣವನ್ನು. ಬುದ್ಧಿಯಲಿ ಭಾವದಲ್ಲಿ ಗುರುವಿರಲಿ, ಬುದ್ಧಿಯಲಿ ಬೆಳಕಿರಲಿ, ಪದಪದಗಳ ಆಳದಲ್ಲಿ ನಿಜವೇ ಹರಿದಿರಲಿ. ಸ್ಫೂರ್ತಿ ನಿನ್ನದೇ ಸ್ವಾಮಿ, ಕೀರ್ತಿ ನಿನಗೇ ಸಲಲಿ. ಸ್ಫೂರ್ತಿ ನಿನ್ನದೇ ಸ್ವಾಮಿ, ಕೀರ್ತಿ ನಿನಗೇ ಸಲಲಿ, ನಿನ್ನ ಸೇವೆಯ ಭಾಗ್ಯವೆನ್ನ ಬಿಡದಿರಲಿ, ನಿನ್ನ ಸೇವೆಯ ಭಾಗ್ಯ ಎನ್ನ ಬಿಡದಿರಲಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ನಮ್ಮ ಪರಮ ಪೂಜ್ಯ ಗುರುವರಿಯರಾದ ಜಗದ್ಗುರು Shankaracharya ಶ್ರೀ ಶ್ರೀ ರಾಘವೇಂದ್ರ ಭಾರತಿ ಮಹಾಸ್ವಾಮಿಗಳವರಿಗೂ, ಅವರು ಪೂಜಿಸಿದ ಪೂಜಿಸಲೆಂದು ಅವರು ನಮಗೆ ಇತ್ತ ಶ್ರೀ ಸೀತಾರಾಮಚಂದ್ರ, ಚಂದ್ರಮೌಳೇಶ್ವರ, ರಾಜರಾಜೇಶ್ವರಿಯೇ ಮೊದಲಾದ ದೇವತೆಗಳಿಗೂ, ನಮ್ಮ ಸಮಸ್ತ ಗುರು ಪರಂಪರೆಗೂ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಅವರೆಲ್ಲರ ಆಶೀರ್ವಾದ ನಮಗೆಲ್ಲ ಸಿಗಬೇಕು. ಮುಖ್ಯವಾಗಿ ಈ ಕಾಶಯ್ಯನ ಕುಟುಂಬದವರಿಗೆ ವಿಶೇಷವಾಗಿ ಆ ಆಶೀರ್ವಾದ ಸಿಗಬೇಕು, ಸಿಗಲೇಬೇಕು. ಯಾಕೆಂದರೆ ಅವರು ಆರಾಧನೆಯನ್ನು ನಡೆಸಿದ್ದಾರೆ. ಗುರುಗಳ ಆರಾಧನೆಯನ್ನು ನಡೆಸಿದ್ದು ಅಂದರೆ ಅಶ್ವಮೇಧ ಯಾಗ ಮಾಡಿದ ಹಾಗೆ, ಅದಕ್ಕಿಂತ ಏನು ಕಡಿಮೆ ಅಲ್ಲ, ಅದಕ್ಕಿಂತ ಹೆಚ್ಚೇ ಇದು ಅಂತ. ಅಂಥ ಕಾರ್ಯವನ್ನು ಅವರು ತಮ್ಮ ಮನೆಯಲ್ಲಿ ನಡೆಸ್ಕೊಂಡಿದ್ದಾರೆ, ಅಥವಾ ಗುರುಗಳು ಈ ಮನೆಯಲ್ಲಿ ಅದನ್ನು ನಡೆಸ್ಕೊಂಡಿದ್ದಾರೆ. ಬದುಕಿನಲ್ಲಿ ಗುರು ಬೇಕು, ಗುರು ಇಲ್ಲದೆ ಬದುಕು ಅಂತ ಇಲ್ಲ, ಸರಿಯಾದ ಬದುಕಿಲ್ಲ. ದಾರಿ ತಪ್ಪಿದ ಬದುಕು ಗುರು ಇಲ್ಲದಿದ್ದರೂ ಆಗಬಹುದು, ಆದರೆ ಸರಿದಾರಿಯಲ್ಲಿ ಇರುವ ಬದುಕು ಬೇಕು ಅಂದರೆ ಅದಕ್ಕೆ ಗುರು ಬೇಕು, ಬೇಕೇ ಬೇಕು, ಅನಿವಾರ್ಯವಾಗಿ ಬೇಕು.
ನೀವು ಬೇಕು ಅಂದ್ರೂ ಬರ್ತವೆ, ಬೇಡ ಅಂದ್ರೂ ಬರ್ತವೆ. ಕಷ್ಟಗಳು ಜೀವನದಲ್ಲಿ ಕಷ್ಟಗಳು ಬರ್ತವೆ, ಬರಬೇಡ ಅಂದ್ರೂ ಬರ್ತವೆ, ಬರಲಿ ಅಂದ್ರೂ ಕೂಡ ಬರ್ತವೆ. ಅಂಥದ್ದದು ಅಂತ. ಕಷ್ಟಗಳ ಪರಿಹಾರ ಆಗಬೇಕು ಅಂದರೆ ದಾರಿ ತೋರಿಸೋರು ಬೇಕು. ಕೇವಲ ಮನುಷ್ಯ ಪ್ರಯತ್ನದಿಂದ ಆಗೋದಿಲ್ಲ. ಎಷ್ಟೋ ಕಷ್ಟಗಳು ಬೇಕಾದಷ್ಟು ಅನುಕೂಲಗಳಿರ್ತವೆ, ಬೇಕಾದಷ್ಟು ವ್ಯವಸ್ಥೆಗಳಿರ್ತವೆ, ಆದರೆ ಕಷ್ಟ ಪರಿಹಾರ ಆಗೋದಿಲ್ಲ. ಯಾಕೆಂದರೆ ಕಷ್ಟಗಳೆಲ್ಲವೂ ಕೂಡ ಮನುಷ್ಯ ಪ್ರಯತ್ನದಿಂದಲೇ ಪರಿಹಾರವಾಗುವಂಥದ್ದಲ್ಲ. ಅದಕ್ಕೆ ದೈವಕೃಪೆ ಬೇಕು, ದೈವ ಆಶೀರ್ವಾದ ಬೇಕು, ದಾರಿ ತೋರಿಸುವವರು ಬೇಕು. ನೀನು ಹೀಗೆ ಸೇವೆ ಮಾಡು, ಈ ದಾರಿಯಲ್ಲಿ ಹೋಗು, ನೀನು ಇಂತಹದ್ದನ್ನು ಮಾಡು, ನಿನಗೆ ಪರಿಹಾರ ಆಗ್ತದೆ ಎನ್ನುವುದಾಗಿ ದಾರಿ ತೋರಿಸುವಂಥವ್ರು ಬೇಕು. ಸುಖ ಬೇಕು. ಸುಖ ಕೆಲವು ಸಾರಿ ಬೇಕು ಅಂದ್ರೂ ಬರೋದಿಲ್ಲ, ಬೇಡ ಅಂದ್ರೂ ಬರೋದಿಲ್ಲ. ಅದು ಕೂಡ ಹಾಗೆ, ಕಷ್ಟದ ಹಾಗೆ ಅದು. ಏನು ಮಾಡಿದ್ರೂ ಬರೋದಿಲ್ಲ ಅಂತ. ಬೇಕು ಅಂದರೆ ಮುದ್ದಾಂ ಬರೋದಿಲ್ಲ, ಇಂಥದ್ದಾಗಬೇಕು ಅಂದರೆ ಅದಾಗೋದೇ ಇಲ್ಲ ಅದು ಅಂತ. ಸುಖವೂ ಹಾಗೆ, ಕಷ್ಟವೂ ಹಾಗೆ ಅಂತ. ನಮಗೆಲ್ಲ ಏನಾಗಿದೆ ಅಂದರೆ ಸುಖ ಬರಬೇಕಾಗಿದೆ, ಅದು ಬರೋದಿಲ್ಲ. ಕಷ್ಟ ಬರಬಾರದು, ಬಂದೇ ಬಿಡ್ತದೆ ಅದು. ಸುಖ ಬರಬೇಕು ಅಂದರೂ ಕೂಡ ಸುಖ ಬರಲಿಕ್ಕೆ ದಾರಿ ಬೇಕು ಅಂತ. ಆ ದಾರಿಯಲ್ಲಿ ನಾವಿರಬೇಕು. ಸುಖ ಬರುವ ದಾರಿಯಲ್ಲಿ ನಾವಿರಬೇಕು. ನಾವು ಹೋಗುವ ದಾರಿಯಲ್ಲಿ ಸುಖ ಬರೋದಿಲ್ಲ, ಅದು ಬರುವ ದಾರಿಯಲ್ಲಿ ನಾವಿದ್ದರೆ ನಮಗದು ಪ್ರಾಪ್ತವಾಗುವಂಥದ್ದು ಅಂತ. ಆ ದಾರಿ ತೋರಿಸೋರು ಬೇಕು. ಇದು ಸುಖ ಬರುವ ದಾರಿ, ಈ ದಾರಿಯಲ್ಲಿ ಹೋಗು. ಯಾರಾದರೂ ಆ ದಾರಿ ತೋರಿಸುವಂಥವ್ರು ಬೇಕು ಅಂತ. ಅದೇ ಗುರು ಅಂದ್ರೆ. ಆ ಗುರುವಿಲ್ಲದೆ ಬದುಕು ಎಲ್ಲಿ? ಸರಿಯಾದ ಬದುಕಂತೂ ಇಲ್ಲವೇ ಇಲ್ಲ ಅಂತ. ನಮ್ಮ ನಿಮ್ಮ ಸುದೈವ ಏನು ಅಂದರೆ, Shankaracharya ರು ಸಹಸ್ರ ವರ್ಷಗಳ ಹಿಂದೆಯೇ ಒಂದು ವ್ಯವಸ್ಥೆ ಮಾಡಿಟ್ಟು ಹೋಗಿದ್ದಾರೆ. ಹೋಗಿದ್ದಾರೆ ಅಂತ ಯಾಕೆ ಹೇಳಬೇಕು? ಇದ್ದಾರೆ ಅವರು ಒಂದು ಪೀಠವಾಗಿ, ಒಂದು ಮಹಾ ಸನ್ನಿಧಾನವಾಗಿ ಅವರು ಇವತ್ತು ಕೂಡ ಇದ್ದಾರೆ ಅಂತ. ಹಾಗಾಗಿ ಇಲ್ಲಿ ಹುಟ್ಟಿದ್ರೆ ಸಾಕು, ಅವನಿಗೆ ತಾನಾಗಿ ಒಂದು ಗುರುಪೀಠ, ಹಿರಿಯರು ತೋರಿಸ್ತಾರೆ, ಇದು ಇದು ನಮ್ಮ ಗುರುಗಳು, ನಮ್ಮ ಮಠ, ನಮ್ಮ ಪೀಠ ಅಂತ. ಅಲ್ಲಿಂದಲೇ ಒಂದು ಗುರುತ್ವದ ಒಂದು ಅವಕಾಶ ಏರ್ಪಡ್ತಕ್ಕಂಥ ಒಂದು ಪರಂಪರೆಯಲ್ಲಿ ನೀವೆಲ್ಲ ಬಂದವರು. ಹಾಗೆ ಬಂದವರಿಗೆ ಈ ದಿನ ಬಹಳ ವಿಶೇಷ. ಯಾಕೆಂದರೆ ಇದು ಗುರು ದಿನ. ಗುರುಗಳು ಬಂದರೂ ಅದು ಮಹಾದಿನ, ಹೋದರೂ ಕೂಡ ಮಹಾದಿನವೇ ಅದು ಅಂತ. ಗುರು ಅಂದರೆ ಎಂಥದ್ದು ಅಂದರೆ ಅವ್ರು ಹೋದರೂ ಕೂಡ ಬರ್ತಾರೆ ಅಂತ. ಈ ಶಬ್ದ ಗಮನಿಸಿ, ಗುರುಗಳು ಹೋದರೂ ಕೂಡ ಬರ್ತಾರೆ ಅಂದರೆ ಆರಾಧನೆ ಅಂದರೆ ಏನು? ಈ ಮನೆಗೆ, ಈ ಕಾಶಯ್ಯನ ಮನೆಗೆ ಗುರುಗಳು ಮೊದಲು ಬೇಕಾದಷ್ಟು ಸರಿ ಬಂದಿದ್ದಾರೆ. ಹೋದ ಮೇಲೂ, ಅಂದರೆ ಗುರುಗಳು ಮುಕ್ತರಾದ ಮೇಲೂ ಕೂಡ ಬರ್ತಾ ಇದ್ದಾರೆ. ಈ ಆರಾಧನೆ ಅಂದ್ರೆ ಅದೇ ಅರ್ಥ, ಗುರುಗಳು ಮತ್ತೆ ಮನೆಗೆ ಬಂದಿದ್ದಾರೆ ಅಂತ.
ಹಾಗಾಗಿ ಹೋಗುವುದು ಅಂತ ಇಲ್ಲವೇ ಇಲ್ಲ, ಹೋದ ಹಾಗೆ ಕಂಡರೂ ಕೂಡ ಮತ್ತೆ ಬರ್ತಾರೆ ಅಂತ. ಅಸ್ತನಾದ ಸೂರ್ಯ ಮತ್ತೆ ಮರುದಿನ ಬೆಳಗ್ಗೆ ಉದಯವಾಗುವ ಹಾಗೆ ಮತ್ತೆ ಬಂದುಬಿಡ್ತಾರೆ ಅಂತ. ಅಂಥದ್ದು ಗುರು ಸನ್ನಿಧಾನ ಅಂತಂದ್ರೆ. ಹಾಗಾಗಿ ಮತ್ತೆ ಗುರುಪೀಠ, ಅದೇ ಗುರುಗಳು ಜಗದ್ಗುರು Shankaracharya ರಾಘವೇಂದ್ರ ಭಾರತಿ ಮಹಾಸ್ವಾಮಿಗಳವರು ಈ ಮನೆಗೆ ಇನ್ನೊಮ್ಮೆ ಕಾಶಯ್ಯನ ಮನೆಗೆ ಬಂದಾಗಾಗಿದೆ ಎಂಬುದಾಗಿ ನಾವು ಭಾವಿಸ್ತೇವೆ. ಅವರಿಗೆ ಪ್ರಿಯವಾದ ಒಂದು ಕಾರ್ಯ ಇವತ್ತಿಲ್ಲಿ ನಡೆದಿದೆ, ಅದು ಪಂಚಾಂಗದ ಲೋಕಾರ್ಪಣ. ಅದೊಂದು ಭಾರಿ ಒಳ್ಳೆಯ ಕಾರ್ಯ ಅದು. ಪಂಚಾಂಗ ಅವರಿಗೆ ಬಹಳ ಪ್ರಿಯ. ಅವರೇ ಹುಟ್ಟು ಹಾಕಿದ್ದು. ಯಾವ ಪಂಚಾಂಗವನ್ನು ಆಧರಿಸಿ ಮಠದ ವ್ಯವಸ್ಥೆಗಳು ನಡೀತಾ ಇದ್ವು, ಶಿಷ್ಯರ ಬದುಕು ನಡೀತಾ ಇತ್ತು, ಆ ಪಂಚಾಂಗ ಸಿದ್ಧಾಂತ ಬದಲಾವಣೆ ಮಾಡಿದಾಗ ತಾನು ಸಿದ್ಧಾಂತವನ್ನು ಬದಲಾವಣೆ ಮಾಡೋದಿಲ್ಲ ಅನ್ನೋ ಕಾರಣಕ್ಕೆ ಆ ಸಿದ್ಧಾಂತದ ಪಂಚಾಂಗವನ್ನೇ ಅವರು ಹೊರತಂದರು ಅಂತ. ಹಾಗೆ ಬಂದಿದ್ದು ಧಾರ್ಮಿಕ ಪಂಚಾಂಗ, ಸೂರ್ಯ ಸಿದ್ಧಾಂತ. ಅದನ್ನು ಬಿಟ್ಟು ಮಠವಾಗಲಿ ಮಠದ ಶಿಷ್ಯರಾಗಲಿ ಹೋಗಲಿಕ್ಕಿಲ್ಲ. ಹಾಗಾಗಿ ಅದಕ್ಕಾಗಿ ಪಂಚಾಂಗವನ್ನೇ ತಂದರು ಅಂತ. ಈಗ ನೋಡಿ, ಎಲ್ಲ ಎರಡೆರಡು ಆಗಿದೆ. ಹಬ್ಬ ಹರಿದಿನ ಮತ್ತೊಂದು ಎಲ್ಲ ಎರಡೆರಡು ಮಾಡ್ತಾ ಇದ್ದೇವೆ. ಎರಡೆರಡು ಹೇಗೆ ಬಂತು ಅಂದರೆ ಅದು ಬ್ರಿಟಿಷರು ಬಂದಿದ್ರಿಂದ ಬಂತು ಅಂತ ಹೇಳ್ತೇವೆ ನಾವು. ಏನಪ್ಪ ಅದಕ್ಕೂ ಅದಕ್ಕೂ ಸಂಬಂಧ ಅಂತ ಕೇಳಬೇಡಿ. ಎಲ್ಲ ಆಧುನಿಕ ಆಗ್ತಾ ಹೋಯ್ತು. ಬ್ರಿಟಿಷರು ಬಂದು ಹೋದ ನಂತರ ಎಲ್ಲ ಆಧುನಿಕ ಆಗ್ತಾ ಹೋಯ್ತು, ಎಲ್ಲ ಪಾಶ್ಚಿಮಾತ್ಯರ ಕಡೆ ನಾವು ಒಲಿತಾ ಬಂದವು. ಹೀಗಾಗಿ ಪಂಚಾಂಗದ ಗಣಿತವೂ ಕೂಡ ಅಲ್ಲಿಂದಲೇ ಬರಬೇಕು ಅಂತ ಆದಾಗ ಪಂಚಾಂಗದ ಗಣಿತವೂ ಕೂಡ ಆಧುನಿಕ ವಿಜ್ಞಾನ ಕೊಡಬೇಕು ಅಂತ ಆದಾಗ ಏನಾಯಿತು, ನಮ್ಮ ಸಿದ್ಧಾಂತ ಎಲ್ಲಿ ಹೋಯಿತು? ಹಾಗಾಗಿ ಈ ಒಂದು ಸೂರ್ಯ ಸಿದ್ಧಾಂತದ ಪಂಚಾಂಗ ಮುಂದುವರಬೇಕು ಎನ್ನುವ ಆಗ್ರಹವನ್ನು ದೊಡ್ಡ ಗುರುಗಳು ಆ ಕಾಲದಲ್ಲಿ ಮಾಡಿದ್ದು. ಚಂಬಟ್ರು ಬಹಳ ಚೆನ್ನಾಗಿ ಹೇಳಿದ್ದಾರೆ ಅದನ್ನು. 60 ವರ್ಷ ಪೂರ್ಣವಾಗುವಾಗ ಅವರ ಆರಾಧನೆ ಸಮಯದಲ್ಲಿ ಇನ್ನೊಮ್ಮೆ ಅವರ ಪ್ರಿಯ ಶಿಷ್ಯರೊಬ್ಬರ ಮನೆಯಲ್ಲಿ ಪಂಚಾಂಗ ಮತ್ತೆ ಲೋಕಾರ್ಪಣೆ ಆಗ್ತಾ ಇದೆ. ಅವರೊಂದು ಒಳ್ಳೆ ಮಾತನ್ನು ಹೇಳಿದರು, ಪಂಚಾಂಗವನ್ನು ಅನುಸರಣೆ ಮಾಡೋದು ಮುಖ್ಯ ಅಂತ ಹೇಳ್ತಾ ಇದ್ರು ಶಂಭಟ್ರು. ಅದಕ್ಕಿಂತ ಮುಂಚೆ ಒಂಚೂರು ಕೆಲಸ ಇದೆ. ಪಂಚಾಂಗ ಅನುಸರಣೆ ಮಾಡೋದಕ್ಕಿಂತ ಮುಂಚೆ ಅದನ್ನು ನೋಡುವುದನ್ನು ಕಲ್ತ್ಕೊಳ್ಬೇಕು. ಪಂಚಾಂಗವನ್ನು ನೋಡ್ಲಿಕ್ಕೊಂದು ಮೊದಲು ಬರಬೇಕು. ಹೀಗೆ ಸುಮ್ಮನೆ ನೋಡ್ಬೋದು, ಗೊಂಬೆ ನೋಡಿದಾಗ ನೋಡುವಂಥದ್ದಲ್ಲ. ಆದರೆ ಪಂಚಾಂಗವನ್ನು ನೋಡಿ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣಗಳನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ಯೋಗ್ಯತೆಯನ್ನು ಸಂಪಾದನೆ ಮಾಡ್ಬೇಕಾದ್ರೆ ನಾವು. ಹಾಗಾಗಿ ಈ ಸಾರಿ ನಾವು ಧಾರ್ಮಿಕ ಪಂಚಾಂಗ ಸಮಿತಿಗೆ ಒಂದು ನವೀಕರಣದ ಒಂದು ಸಂದರ್ಭ ಇದೆ. ನಾವು ಅದೇ ಸೂಚನೆ ಕೊಟ್ಟಿದ್ದೇವೆ, ನೀವು ಪಂಚಾಂಗ ಕೊಡೋದು ಮಾತ್ರ ಅಲ್ಲ, ಪಂಚಾಂಗ ಓದುವ ಕ್ರಮವನ್ನು ಕೂಡ ಕಲಿಸಿಕೊಡಿ ಎಂಬುದಾಗಿ ನಾವು ಅವರಿಗೆ ಹೇಳ್ತಾ ಇರುವಂಥದ್ದು. ಹಾಗಾಗಿ ಮೊಟ್ಟ ಮೊದಲನೇದಾಗಿ ನಾವು ಕ್ಯಾಲೆಂಡರ್ ಬಿಟ್ಟು ಪಂಚಾಂಗಕ್ಕೆ ಹೋಗಬೇಕು, ಅದು ತುಂಬ ಮುಖ್ಯ ನಮಗೆ. ಇವತ್ತು ಡಿಸೆಂಬರ್ 20, 21 ಇದಕ್ಕಿಂತ ಮುಖ್ಯವಾಗಿ ಇವತ್ತು ಯಾವ ಮಾಸ, ಯಾವ ಪಕ್ಷ, ಯಾವ ಮಿತಿ, ಯಾವ ನಕ್ಷತ್ರ ಅಂತ ಗೊತ್ತಾಗಬೇಕು. ಒಂದು ಕಾಲದಲ್ಲಿ ರೈತರಿಗೂ ಗೊತ್ತಿರ್ತಿತ್ತು ಅದು.
ಬ್ರಾಹ್ಮಣರಿಗೆ ಅಲ್ಲ, ಅಂದರೆ ಬಹಳ ನಿಮ್ನ ಸಮಾಜದವರಿಗೆ ಕೂಡ ನಕ್ಷತ್ರ ಯಾವುದಂತ ನೋಡಿ ಅವರು ಬೀಜ ಹಾಕ್ತಾ ಇದ್ರು, ಕೃಷಿ ಮಾಡ್ತಾ ಇದ್ರು ಅಂತ. ಆ ಕಾಲ ಒಂದಿತ್ತು. ಇವತ್ತು ವಿಪ್ರೋತ್ತಮರ ಪರಂಪರೆಯಲ್ಲಿ ಬಂದವರಿಗೆ ಕೂಡ ಗೊತ್ತಿಲ್ಲ ಪಂಚಾಂಗ ಅಥವಾ ನಮ್ಮ ದೇಶದ ಗಣಿತ, ನಮ್ಮ ದೇಶದ ಒಂದು ಪರಂಪರೆ ತಿಳಿಯದಂತೆ ಆಗಿದೆ. ಹೊಸ ತಲೆಮಾರಿಗಂತೂ ಏನೂ ಗೊತ್ತಿರದಂತೆ ಆಗಿದೆ. ಅದು ಗೊತ್ತಾಗಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ಅಪೇಕ್ಷೆ ಪಡ್ತೇವೆ. ಇನ್ನು ಆ ಇಬ್ಬರನ್ನು ನೆನಪು ಮಾಡ್ಕೊಳ್ಳೋದಂದ್ರೆ ಈ ಕಾರ್ಯಕ್ರಮ ಪೂರ್ತಿಯಾಗೋದಿಲ್ಲ. ಅಣ್ಣ ತಮ್ಮಂದಿರಿಬ್ಬರು, ಒಂದು ಕಾಶಿ ಮಂಜಪ್ಪನವರು ಅಥವಾ ಮಡಿ ಮಂಜಪ್ಪನವರು ಅಥವಾ ಮಠದ ಮಂಜಪ್ಪನವರು ಅಂತ. ಈ ಮೂರು ಮಂಜಪ್ಪ ಅಂತ ಹೆಸರು ಅದೇ ಇದ್ರೂ ಕೂಡ ಹಿಂದ್ಗಡೆ ಇದೆಲ್ಲ ಸೇರ್ಕೊಳ್ತಿತ್ತು. ಮಠದ ಮಂಜಪ್ಪ ಅಂತಲೇ ಆಗೋದ್ರಲ್ಲ ಅವರು. ಅಂದರೆ ಇಡೀ ಸಮಾಜ ಅವ್ರನ್ನ ಸುಳಿದು ತೆಗೆದಿಟ್ಟಿದೆ, ಇವರು ಮಠದವರು ಇವರು ಅಂತ. ಒಂದು ಮನೆಗೆ ಸಂಬಂಧಪಟ್ಟವರು ಅನ್ನೋದಕ್ಕಿಂತ ಹೆಚ್ಚು ಮಠಕ್ಕೆ ಸಂಬಂಧಪಟ್ಟವರು ಅಂತ. ಅದನ್ನು ನಾವು ಸ್ವಲ್ಪ ವಿನೋದವಾಗಿ ಹೇಳಿದ್ರು ಕೂಡ ಸಮಾಜ ಮಠದೊಟ್ಟಿಗೆ ತಾದಾತ್ಮ್ಯ ಅಭೇದದಲ್ಲಿ ಅವರನ್ನು ಗುರುತಿಸ್ತು ಅಂತ. ಹಾಗಾಗಿ ಮಠದ ಮಂಜಪ್ಪ ಅಂತ ಅವರು ಆಗಿರುವಂಥದ್ದು ಅಂತ. ಅವರು ನೆಟ್ಟ ಗಿಡಗಳು ಮರಗಳಾಗಿ ಎಷ್ಟೋ ಕಾಲದಿಂದ, ಈಗೆಲ್ಲ ವಯಸ್ಸಾಗಿದೆ ಬಹುಶಃ ಗಿಡಗಳಿಗೆ ಅಂತ ಅದಿದೆ. ಮಠದಲ್ಲಿ ಅವ್ರು ಮಾಡಿದ ತೋಟ ಬಹಳ ದೊಡ್ಡದು ಅಂತ ಅವ್ರ ಸೇವೆ ಅಂತ. ಇವತ್ತು ಒಬ್ಬಳು ಒಂದು ಹೊಸ ತಲೆಮಾರಿನ ಒಂದು ಹುಡುಗಿಗೆ ಆಶೀರ್ವಾದ ಕೊಟ್ಟು, ಯಾಕೆಂದರೆ ಮಠದ ಸ್ಥಳದಲ್ಲಿ ತೋಟ ಮಾಡುವಾಗ ಆಕೆ ಕೂಡ ಹೋಗಿ ಗಿಡ ನೆಟ್ಟಿದ್ದಾಳೆ ಅಂತ. ಅದು ಮಂಜಪ್ಪನವರ ಪರಂಪರೆ ಅದು ಅಂತ. ಇದೇ ಸೀಮೆಯ ಮಂಜಪ್ಪನವರು ಮಾಡಿರ್ತಕ್ಕಂಥ ಸೇವೆ, ನಾರಾಯಣಪ್ಪನವರು ಮಾಡಿರ್ತಕ್ಕಂಥ ಸೇವೆ ಅದು ಅಂತ. ಹಾಗಾಗಿ ಮಂಜಪ್ಪನವರ ಬಗ್ಗೆ ಅನೇಕ ದಂತಕಥೆಗಳೆಲ್ಲ ಇದ್ದಾವೆ. ನಿನ್ನೆ ರಾತ್ರಿ ಒಂದು ಘಟನೆ ಚರ್ಚೆ ಮಾಡ್ತಾ ಇದ್ವು ನಾವು. ಅವರು ಗುರುಗಳನ್ನು ಯಾವಾಗಂದ್ರೆ ಆವಾಗ ಮನೆಗೆ ಕರೆಸ್ತಾ ಇದ್ರು ಮಂಜಪ್ಪನವರು ಅಂತ. ಗುರುಗಳು ಬರ್ತಾ ಇದ್ರು ಅವ್ರ ಮನೆಗೆ. ಈ ಮನೆಯವರು ನಿನ್ನೆ ನೆನಪು ಮಾಡ್ಕೊಳ್ತಾ ಇದ್ರು. ಮೊದಲನೇ ಸಾರಿ ಬಂದಾಗ ಸೋಗೆ ಮನೆ, ಅಲ್ಲೇನು ಅನೇಕ ಆಗಿನ ಕಾಲದ ಮುಖಂಡರು ಅಲ್ಲಿ ಗುರುಗಳಿಗೆ ಹೋಗೋದು ಬೇಡ ಅಂತ ಹೇಳಿದ್ದಾರೆ. ಯಾಕೆಂದರೆ ಆ ಸೋಗೆ ಮನೆಯಲ್ಲಿ ವ್ಯವಸ್ಥೆ ಇಲ್ಲ, ಅಲ್ಲಿ ಮಠಕ್ಕೆಲ್ಲ ಅನುಕೂಲ ಆಗೋದಿಲ್ಲ ಅದು ಅಂತ ಮುಖಂಡರೆಲ್ಲ ಹೇಳಿದ್ದಾರೆ. ಆದರೆ ಈ ಮಂಜಪ್ಪನವ್ರು ಬಿಡಬೇಕಲ್ಲ, ಗುರುಗಳ ಮುಂದೆ ಹೋಗಿ ಈ ಸೋಮು ನಿರಂತರ ಅನುಸರಣೆ ಮಾಡಿದಾಗ ಆರಾಧನೆ ಆಗಬೇಕು ನನ್ನಲ್ಲಿ ಅಂತ ಆ ರೀತಿ ಗುರುಗಳಲ್ಲಿ ಹಠ ಹಿಡಿದು ಗುರುಗಳನ್ನು ಕರ್ಕೊಂಡೋಗಿ ಮನೆಯಲ್ಲಿ ಅವರು ಕಾರ್ಯಕ್ರಮ ಮಾಡಿದ ಮೇಲೆ ಸೋಗೆ ಮನೆ ಹೋಗಿ ಹಂಚಿನ ಮನೆ ಆಯಿತು, ಮನೆಯೇ ಉದ್ಧಾರ ಆಯಿತು, ಆ ಮನೆತನವೇ ಉದ್ಧಾರ ಆಯಿತು. ಅದು ಇತಿಹಾಸ ಅದು ಅಂತ. ಅಲ್ಲಿಂದ ಆರಂಭ ಆದಮೇಲೆ ಅವರು ಎಷ್ಟು ಹತ್ತಿರ ಆದರೂ ದೊಡ್ಡ ಗುರುಗಳೇನು, ಅವ್ರು ಹತ್ತಿರ ಆಗೋದು ಭಾಳ ಕಷ್ಟ. ದೊಡ್ಡ ಗುರುಗಳಿಗೆ ಹತ್ತಿರ ಆದಮೇಲೆ ಅವರು ದೂರ ಆಗೋದಿಲ್ಲ. ಹತ್ತಿರ ಆಗಬೇಕಾದ್ರೆ ಅವರು ಬಹುಶಃ ಅಗ್ನಿ ಪರೀಕ್ಷೆಯನ್ನು ದಾಟಿ ಅವ್ರು ಹತ್ತಿರ ಆಗಬೇಕಾಗ್ತದೆ. ಹಾಗಿತ್ತು ಅವರ ವ್ಯವಸ್ಥೆ ಅಂತ. ಇವರು ಭಾಳ ಹತ್ತಿರ, ಹಾಗಾಗಿ ಅವರು ಕರೆದ್ರೆ ಗುರುಗಳು ಮನೆಗೆ ಬರ್ತಾಯಿದ್ರು. ಕೆಲವು ಸರಿ ಮನೆಯವರಿಗೆ ಗೊತ್ತಿರ್ತಿರ್ಲಿಲ್ಲ ಅವರು ಗುರುಗಳು ಬರ್ತಾರೆ ಅನ್ನೋದು. ಕೊನೆ ಕೊನೆಗೆ ಮನೆಯವರಿಗೆಲ್ಲ ಗೊತ್ತಾಗುವಂಥ ಪರಿಸ್ಥಿತಿ ಇರ್ತಿತ್ತು. ಪಾಪ ಅವ್ರು ತಯಾರಿ ಹೇಗೆ ಮಾಡಬೇಕು ಅವರು ಮನೆಯವರು ಅಂತ. ತಯಾರಿ ಪ್ರಶ್ನೆ ಇಲ್ಲ. ಯಾಕೆಂದರೆ ಒಂದು ಸಾರಿ ಗುರುಗಳು ಮನೆಗೆ ಬಂದಿದ್ದಾರೆ, ಮಂಜಪ್ಪನವ್ರು ಸ್ನಾನ ಕೇಳ್ಕೊಂಡಿದ್ದಾರೆ, ಸ್ವಾಗತಕ್ಕೆ ಬರಬೇಕಲ್ಲ. ಇದು ಭಾಳ ಈ ಸೀಮೆಯಲ್ಲೆಲ್ಲ ಅನೇಕರಿಗೆ ಗೊತ್ತಿದೆ, ಮಠದಲ್ಲೂ ಈ ಘಟನೆ ಗೊತ್ತಿದೆ ಅಂತ. ಮಂಜಪ್ಪನವ್ರು ಸ್ನಾನ ಮಾಡ್ತಾ ಇದ್ದಾರೆ ಅಂತ.
ನೋಡಿ ಹೇಗಿದೆ ಅಂತ. ಗುರುಗಳು ಕಾಯಬೇಕು, ಮನೆ ಬಾಗಿಲಿಗೆ ಬಂದು ಗುರುಗಳು ಮಂಜಪ್ಪನ ಸ್ನಾನ ಆಗಿ ಬಂದು ಸ್ವಾಗತ ಮಾಡೋರಿಗೆ ಗುರುಗಳು ಕಾಯಂತ ಪರಿಸ್ಥಿತಿ ಅಂತ. ಗಜಸ್ನಾನವೇ ಆದ್ರಂತೂ ಬಹಳ ಕಷ್ಟವಾಗಿಬಿಡ್ತಿತ್ತು. ಬಹುಶಃ ಅವ್ರದ್ದು ಗಜಸ್ನಾನ ಆಗಿರ್ಲಿಕ್ಕಿಲ್ಲ ಅಂತ ಅನ್ಕೊಳ್ತೇನೆ, ಅವ್ರು ಮಡಿ ಆಗ್ಬೇಕಲ್ಲ ಅವರು. ಹಾಗಾಗಿ ಸೋಮನ ಹೇಳ್ತಾ ಇದ್ದ, ಗುರುಗಳಿಗೆ ಸೋಮನೇ ಸಾರಥಿ ಅವತ್ತು, ಸೋಮನೇ ವಾಹನದ ಚಾಲಕನಾಗಿ ಗುರುಗಳನ್ನು ಕರ್ಕೊಂಡು ಬಂದಿದ್ದು. ಊರಿಗೆ ಹತ್ರ ಬರುವಾಗ ಓಡ್ ಬಂದು ಹೇಳಿದ್ರಂತೆ ಕೆಲವರೆಲ್ಲ, ಇನ್ನು ಸ್ನಾನ ಆಗಿಲ್ಲ ಮಂಜಪ್ಪನವರಿಗೆ, ಸ್ವಲ್ಪ ಹೊತ್ತು ಬಿಟ್ಟು ಬರೋದು ಒಳ್ಳೇದು ಅಂತ. ಹಾಗಾಗಿ ಗುರುಗಳು ಮಂಜಪ್ಪನವ್ರು ಬೈಕೊಂಡು, ಅದೇನು ಒಳಗಿಂದ ಬೈಕೊಂಡಿದ್ದಂತಲ್ಲ, ಹೊಟ್ಟೆಯಿಂದ ಬೈಕೊಂಡಿದ್ದಂತಲ್ಲ, ಗುರು ಶಿಷ್ಯರ ಮಧ್ಯೆ ಇರುವ ಹಾಗೆ ಅದು ಅಂತ. ಆಚೆ ಈಚೆ ಸ್ವಲ್ಪ ಒಂದೆರಡು ಕಿಲೋಮೀಟರ್ ಆಚೆ ಸುತ್ತಾಡಕ್ಕೆ ಮತ್ತೆ ಬರ್ತಕ್ಕಂಥ ಒಂದು ಸಂದರ್ಭ ಇಲ್ಲಿಗೆ ಅಂತ. ಹಾಗೆ ಅದು ಎಷ್ಟರ ಮಟ್ಟಿಗೆ ಒಂದು ಅವರ ಮಧ್ಯೆ ಬಾಂಧವ್ಯ ಇರಬೇಕು ಅಂತ. ಇದು ಯಾರು ಬೇರೆಯವರು ಮಾಡಿದರೆ ಇದೇ ಕೆಲಸವನ್ನು ದೊಡ್ಡ ಗುರುಗಳಿಗೆ, ಅದ್ರ ಕಥೆ ಬೇರೆ ಆಗ್ತಿತ್ತು ಅಂತ. ಮಂಜಪ್ಪನವ್ರು ಮಾಡಿದ್ರಿಂದ ಜೀರ್ಣ ಆಯ್ತು ಅದು ಮಂಜಪ್ಪನವರಿಗೆ. ಇನ್ಯಾರಾದರೂ ಮಾಡಿದರೆ ಅವ್ರು ಈ ಭೂಮಿಲೇ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿ ಇರ್ತಿತ್ತು ಅಂತ. ಅವರಿಗೆಲ್ಲ ದೊಡ್ಡ ಗುರುಗಳಿಗೆ ಮಠಕ್ಕೆ ಪೀಠಕ್ಕೆ ಸಲ್ಲುವ ಗೌರವಗಳು ಸಲ್ಲದೇ ಇದ್ದರೆ ಅವ್ರು ನಮ್ಮ ಹಾಗಲ್ಲ, ಈ ಥರ ಅಲ್ಲ ಅದು ಅಂತ, ಅದು ಬೇರೆ ಥರ ಇರ್ತಿತ್ತು ಅದು ಅಂತ. ಹಾಗಾಗಿ ಅಂಥ ಮಂಜಪ್ಪನವರು ಅಂತ ಸೇವೆಯನ್ನು ಆ ಪ್ರಮಾಣದಲ್ಲಿ ಮಾಡಿದಾಗ ಎಂತಹ ದೊಡ್ಡ ಸಾನ್ನಿಧ್ಯವಾದರೂ ಕೂಡ ಅದು ಒಲಿದು ಬರ್ತದೆ ಅದು ಅಂತ, ಒಲಿದು ಬರ್ತದೆ. ಈಗ ನೋಡಿ, ದೊಡ್ಡ ದೊಡ್ಡ ನಂದಿಗಳಿರ್ತವೆ, ಹತ್ತಿರ ಹೋಗ್ಲಿಕ್ಕೆ ಭಯ ಆಗ್ತದೆ. ಆದರೆ ಹತ್ತಿರದಲ್ಲಿ ಯಾರು ಸೇವೆ ಮಾಡ್ತಾ ಇರ್ತಾನೆ, ಅವನಿಗೆ ಮಾತ್ರ ಅವು ತುಂಬ ಸಾಧುವಾಗಿ ಸಭ್ಯವಾಗಿ ಅವನೇನು ಬೇಕಾದ್ರೂ ಮಾಡ್ಬೋದು ಅಂತ ಹಾಗಿರ್ತೇವೆ ನೋಡಿ ಅಂತ. ಹಾಗೆ ಇಂಥ ದೊಡ್ಡ ಸಾನ್ನಿಧ್ಯಗಳು ಅಂತ ಮಂಜಪ್ಪನವ್ರು ನಾವು ನೋಡಿದ್ದೇವೆ. ವಯಸ್ಸಾಗಿತ್ತು ಅವರಿಗೆ, ಆಗ ಮಠಕ್ಕೆ ಬರ್ತಾಯಿದ್ರು, ನಮ್ಮ ಕಾಲದಲ್ಲೂ ಕೂಡ ಬರ್ತಾಯಿದ್ರು, ವಯಸ್ಸಾಗಿತ್ತು ತುಂಬ. ನಾರಾಯಣಪ್ಪನವ್ರನ್ನ ಭಾಳ ಹತ್ತಿರದಿಂದ ನಾವು ಬಲ್ಲೆವು ಅಂತ. ಮಂಜಪ್ಪನವರ ಕೊನೆ ತಮ್ಮ, ಅಣ್ಣ ತಮ್ಮಂದ್ರ ಮಧ್ಯೆ 25 ವರ್ಷದ ಅಂತರ. ಹಾಗಾಗಿ ಆ ಅಣ್ಣ ತಮ್ಮನನ್ನು ಮಾಡಿ ಅಂತ ಕರೆಯೋದು, ಈ ತಮ್ಮ ಅಣ್ಣನನ್ನು ಅಪ್ಪನಂತ ನೋಡೋದು ಅಂತ ಹೀಗೆ ನಡೀತಾ ಇತ್ತು ಅದು ಅಂತ. ಭಾಳ ಒಳ್ಳೆ ಬಾಂಧವ್ಯ ಇತ್ತು ಅಣ್ಣ ತಮ್ಮಂದಿರ ಮಧ್ಯದಲ್ಲಿ, ಇಡೀ ಎಲ್ಲ ಸಹೋದರರ ಮಧ್ಯದಲ್ಲೂ ಕೂಡ ಒಳ್ಳೆ ಬಾಂಧವ್ಯ ಇತ್ತು. ಇವರಿಬ್ಬರಂತೂ ಇದು ಮೊದಲನೇದು ಮತ್ತು ಕೊನೆಯದು, ಎರಡು ಬಂದು ಸೇರ್ಕೊಂಡಿದ್ದು. ಒಂದು ಸಾಮಾನ್ಯವಾಗಿ ಮೊದಲನೇದು ಮತ್ತು ಕೊನೆಯದು ಸೇರ್ಕೊಳ್ಳೋದು ಕಷ್ಟ, ಆದರೆ ಇದು ಹಾಗಲ್ಲ ಅಂತ. ಇಬ್ಬರು ತುಂಬ ಅನ್ಯೋನ್ಯವಾಗಿದ್ರು ಅಂತ. ಮಠದ ವಿಷಯದಲ್ಲೂ ಕೂಡ ಹಾಗೆ ಅಂತ. ನಾರಾಯಣಪ್ಪನವರು ನಿನ್ನೆ ಈ ಮನೆ ಪ್ರವೇಶ ಮಾಡಿದ ಕೂಡ ನೋಡಿದ್ದೆ ನಾರಾಯಣಪ್ಪನವ್ರನ್ನ ಅಂತ. ಅವ್ರ ಭಾವಚಿತ್ರ ಇತ್ತು, ನಮ್ಮ ಭಾವದಲ್ಲೂ ಅವ್ರ ಚಿತ್ರ ಇದೆ. ನಾರಾಯಣಪ್ಪನವ್ರ ಚಿತ್ರ ನಮ್ಮ ಭಾವದಲ್ಲಿ ಸ್ಥಿರವಾಗಿದೆ, ಅದೇನು ಅಳಿಸಿ ಹೋಗುವಂಥದ್ದಲ್ಲ ಅಂತ. ಅಂತಹ ಆತ್ಮೀಯತೆ ನಮಗೂ ನಾರಾಯಣಪ್ಪನವ್ರಿಗೂ ಕೂಡ ಇತ್ತು. ಅವರು ನಮಗೇನಾದ್ರು ಹೇಳ್ಬೋದಾಗಿತ್ತು, ನಾರಾಯಣಪ್ಪನವ್ರು ಹೇಳಿದ್ರೆ ಜೀರ್ಣ ಆಗ್ತಿತ್ತು. ನಾರಾಯಣಪ್ಪನವ್ರು ಹೇಳಿದ್ರೆ ಅವ್ರು ಏನಾದ್ರು ಹೇಳ್ತಿರ್ಲಿಲ್ಲ, ಅದು ಪ್ರೀತಿಯಿಂದ ವಿನೋದವಾಗಿ ಅವರು ಹೇಳ್ತಾ ಇದ್ದಿದ್ದುಂಟು ನಾರಾಯಣಪ್ಪನವರು.
ಬಹಳ ಬಹಳ ಪ್ರೀತಿ ಇಟ್ಟಂಥ ಒಂದು ವ್ಯಕ್ತಿತ್ವ ಅದು ನಾರಾಯಣಪ್ಪನವರು. ಅಷ್ಟಂತೂ ನಾವು ಖಂಡಿತವಾಗಿ ಹೇಳ್ತೇವೆ ಅಂತ. ಹಾಗಾಗಿ ಈ ಆರಾಧನೆಗೆ ತುಂಬ ಅರ್ಥ ಇದೆ ಅಂತ. ಆ ಇಬ್ಬರು ಸಹೋದರರು ಅವರು ಗುರುಪೀಠಗಳಿಗೆ ನಡ್ಕೊಂಡ ರೀತಿ, ಅವರುಗಳು ಮಾಡಿದ ಸೇವೆ, ನಾರಾಯಣಪ್ಪನವರು ತೋಟ ಹಾಕಿದ್ದಾರೆ. ಅಂಥ ಕೆಲಸ ನಾರಾಯಣಪ್ಪನವರು ನಮ್ಮ ಕಾಲದಲ್ಲಿ ಮಾಡಿದ್ದಾರೆ. ಅವರಿಗೆ ಬಹಳ ಅಪೇಕ್ಷೆ ಇತ್ತು, ತೋಟ ಮಾಡಬೇಕು ಮಠದಲ್ಲಿ ಅಂತ ಬಹಳ ಅಪೇಕ್ಷೆ ಇತ್ತು ನಾರಾಯಣಪ್ಪನವರಿಗೆ ಅಂತ. ಹಾಗಾಗಿ ಆ ಈರ್ವರ ಸಹೋದರರನ್ನು ನಾವು ಇವತ್ತು ತುಂಬ ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ತೇವೆ. ಅವರು ಎಲ್ಲಿದ್ದರೂ ಕೂಡ ಅತ್ಯಂತ ಹೆಚ್ಚು ಸಂತೋಷ ಇವತ್ತು ಅವರಿಗೆ ಆಗಿರ್ತದೆ. ಅವರು ಬದುಕಿದ್ದಾಗ ಯಾವತ್ತೂ ಆಗದೇ ಇರುವಂಥ ಸಂತೋಷ ಇವತ್ತು ಅವರಿಗೆ ಆಗಿರ್ತದೆ. ಯಾಕೆಂದರೆ ಅವ್ರ ಮನೆತನದ ಒಂದು ಕುಡಿ ಈ ಒಂದು ಕಾರ್ಯವನ್ನು, ಆರಾಧನೆ ಕಾರ್ಯವನ್ನು ಮನೆಯಲ್ಲಿ ನಡೆಸ್ತು ಅಂದರೆ ಅವರು ಎಷ್ಟು ಸಂತೋಷವನ್ನು ಕೂಡ ಪಟ್ಟಿರ್ತಾರೆ. ಅದರಲ್ಲಿ ಏನೂ ಸಂದೇಹ ಇಲ್ಲ ಎಂಬುದಾಗಿ ನಾವು ಭಾವಿಸುವಂಥದ್ದು. ನೋಡಿ, ವಂಶವಾಹಿಯಲ್ಲಿ ಬಂದಿರ್ತದೆ ಅದು ಅಂತ. ನೀವು ಅತೀವವಾಗಿ ಯಾವುದನ್ನು ಮಾಡಿರ್ತೀರೋ, ಬಹಳವಾಗಿ ಇಡೀ ಜೀವನ ಇಡೀ ಯಾವುದನ್ನು ಮಾಡ್ತೀರೋ ಅದು ವಂಶವಾಹಿಯಲ್ಲಿ ಮುಂದುವರಿತದೆ ಅದು ಅಂತ. ಮುಂದೆ ಯಾರೋ ಒಬ್ಬನಿಗೆ ಮತ್ತೆ ಅದೇ ಬುದ್ಧಿ ಬರ್ತದೆ, ಒಳ್ಳೆಯದು ಹಾಗೆ ಕೆಟ್ಟದ್ದು ಹಾಗೆ. ಈಗ ವಿಪರೀತ ಇಸ್ಪೀಟ್ ಆಡುವವರು ಉದಾಹರಣೆಗೆ ಹೇಳಿದ್ ನಾವು, ಏಳನೇ ತಲೆಮಾರಿನಲ್ಲಾದ್ರು ಏಳನೇ ತಲೆಮಾರು ಕಳೆದ್ರೆ ಮತ್ತೊಬ್ಬನಿಗೆ ಅದೇ ಬುದ್ಧಿ ಬರ್ತದೆ ಮತ್ತೆ ಅಂತ. ಯಾಕೆಂದ್ರೆ ಅದು ಅಷ್ಟು ಜಾಸ್ತಿ ಮಾಡಿದಾಗ ಯಾವುದನ್ನಾದರೂ ಅದು ರಸ ರಕ್ತ ಮಾಂಸಕ್ಕೆ ಇಳಿದು ಅದು ವಂಶವಾಹಿಗೆ ಹೋಗಿ ಹೋದರೆ ಅದು ಮತ್ತೆ ಪರಂಪರೆಯಲ್ಲಿ ಮುಂದುವರಿತಕ್ಕಂಥದ್ದು ಅದು ಅಂತ. ದೋಷಗಳು ಕೂಡ ಹಾಗೆ, ಗುಣಗಳು ಹಾಗೆ ಅಂತ. ಇಂತಹ ಗುರುಸೇವೆಯನ್ನು ಮಾಡಿದರೆ ಅದು ವಂಶವಾಹಿಯಲ್ಲಿ ಮುಂದುವರಿಲೇಬೇಕು ಅಂತ. ಹಾಗಾಗಿ ಸೋಮು ತನ್ನ ಮನೆಯಲ್ಲಿ ಆರಾಧನೆ ಆಗಲೇಬೇಕು ಅಂತ ಪ್ರೀತಿಯಿಂದ ಮಾಡಿರ್ತಕ್ಕಂಥ ಆಗ್ರಹ ಅದು. ಅದೇನು ಆಗ್ರಹ ಮಾಡಿದರೆ ನಮ್ಮ ಇದನ್ನು ಈ ಕಾರ್ಯಕ್ರಮ ಮಾಡ್ತೇವೆ ಅಂತಲ್ಲ ಅದು. ಆದರೆ ಅದನ್ನು ಬಿಡ್ಲಿಕ್ಕೆ ತಯಾರಿರಲಿಲ್ಲ ಸೋಮು. ಆರಾಧನೆ ಆಗಬೇಕು ಅನ್ನೋದನ್ನು ವಿನೀತವಾಗಿ ಮತ್ತೆ ಮತ್ತೆ ಹೇಳುವಂಥದ್ದು, ಕಂಡಾಗ ಸಿಕ್ಕಿದಾಗೆಲ್ಲ ಮುಂದಿನ ಆರಾಧನೆ ನಮ್ಮನೇಲಿ ಆಗಬೇಕು ಅಂತ ತಪ್ಪದೇ ಹೇಳುವಂಥದ್ದು ಅಂತ. ಅವನ ಮಗಳು ಅವಳು ಕೂಡ ಹಾಗೆ, ಅವ್ರು ಎಲ್ಲಿ ಯಾವಾಗ ದರ್ಶನಕ್ಕೆ ಬಂದರು ಹಸನ್ಮುಖಿ ಅಂತ ಅವಳಿಗೆ ಹೆಸರಿಟ್ಕೊಂಡಿರ್ತಕ್ಕಂಥದ್ದು. ಹೊರಡೋ ಹೊತ್ತಿಗೆ ಬಂದಾಗ, ಗುರುಗಳೇ ನಮ್ಮನೆಗೆ ಬನ್ನಿ, ಗುರುಗಳೇ ನಮ್ಮನೆಗೆ ಯಾವಾಗ ಬರ್ತೀರಿ ಅಂತ, ನಮ್ಗೆ ಆ ಮಾತು ನೆನಪಾಗ್ತದೆ ಅಂತ ನಿತ್ಯ ಹೇಳ್ತಾ ಇದ್ರೆ, ಕಾಶಿ ಕ್ಷೇತ್ರಂ ಗಮಿಷ್ಯಾಮಿ ಗಂಗಾ ಸ್ನಾನಂ ಕರೋಮಿ ಅಂತ ನಿತ್ಯ ಹೇಳ್ತಾ ಇದ್ರೆ ಒಂದು ದಿವಸ ಯೋಗ ಬರ್ತದಂತೆ. ಕಾಶಿಗೆ ಹೋಗುವ ಯೋಗ, ಗಂಗಾ ಸ್ನಾನ ಮಾಡೋ ಯೋಗ ಬಂದೇ ಬಿಡ್ತದೆ. ಹಾಗೆ ನೀವು ಗುರುಗಳನ್ನು ಕಂಡಾಗೆಲ್ಲ ಮನೆಗೆ ಬನ್ನಿ ಮನೆಗೆ ಬನ್ನಿ ಅಂತ ಕರಿತಾ ಇದ್ದರೆ ಆ ಯೋಗವು ಬಂದೇ ಬಿಡ್ತದೆ ಒಂದು ದಿವಸ ಅಂತ, ಬದರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗೆ ಸಣ್ಣ ಸಣ್ಣ ಮಕ್ಕಳವರೆಗೂ ಕೂಡ ಆ ಒಂದು ವಂಶವಾಹಿಯಲ್ಲಿ ಆ ಗುರು ಸೇವೆ ಮುಂದುವರೆದು ಬಂದಿದೆ ಅಂತ. ಹಾಗಾಗಿ ದಿವ್ಯ ಜೀವನ ಎನ್ನುವ ಗ್ರಂಥ ಇವತ್ತು ಲೋಕಾರ್ಪಣೆ ಆಯಿತು. ಪುಟ್ಟ ಪುಸ್ತಕ ಜಗದೀಶ್ ಶರ್ಮಾ ಬರೆದಿರ್ತಕ್ಕಂಥದ್ದು. ಆತನಿಗೆ ಇವತ್ತಿಲ್ಲಿ ಆರೋಗ್ಯದ ಕಾರಣಕ್ಕೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ದಿವ್ಯ ಜೀವನ ಪುಸ್ತಕದ ಪ್ರಾಯೋಜಕತ್ವ ಈ ಅಕ್ಷತಾ ಮಾಡಿರುವಂಥದ್ದು, ನಮ್ಮ ಹಸನ್ಮುಖಿ ಅವ್ರು ಮಾಡಿರುವಂಥದ್ದು ಅಂತ. ಇಬ್ಬರು ಅಕ್ಕ ತಂಗಿಯರು ಅವರು, ಸುಪ್ರಿಯಾ ಮತ್ತು ಅಕ್ಷತಾ, ಚಿಕ್ಕ ವಯಸ್ಸಿನಿಂದ, ಸಣ್ಣ ವಯಸ್ಸಿನಿಂದ ಇಬ್ಬರು ಆ ರೀತಿಯಲ್ಲಿ ಗುರುಪೀಠಕ್ಕೆ ತುಂಬ ಒಡನಾಟ ಮಾಡ್ತಾ ಇದ್ದಿದ್ದನ್ನು ನಾವು ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ತೇವೆ. ಅದು ಹಾಗೆ ಪರಂಪರೆ ಮುಂದುವರ್ಕೊಂಡು ಹೋಗ್ತಕ್ಕಂಥದ್ದು ಅಂತ. ಗಂಡು ಮಕ್ಕಳು ಹೆಣ್ಮಕ್ಳು ಅದರಲ್ಲಿ ಕೂಡ ಅದು ಮುಂದೆ ಬಂದೇ ಬಿಡ್ತದೆ ಅಂತ. ಅದು ಬಂದಿದ್ದನ್ನು ನೋಡಿದಾಗ ನಮಗೆ ತುಂಬ ಸಂತೋಷ ಆಗ್ತದೆ. ಹಾಗಾಗಿ ಎರಡನ್ನೂ ಹೇಳ್ತೇವೆ ನಾವು. ಒಂದು, ಈ ಆರಾಧನೆಯಲ್ಲಿ ಯಾಕಾಯಿತು ಅಂದರೆ ಎರಡು ಕಾರಣಕ್ಕಾಯಿತು. ಹಿಂದಿನವರ ಪುಣ್ಯ, ಈಗಿನವರ ಪ್ರಯತ್ನ. ಹಿಂದಿನವರ ಪುಣ್ಯ ಮತ್ತು ಈಗಿನವರ ಪ್ರಯತ್ನ, ಅದೆರಡೂ ಸೇರಿ ಈ ಆರಾಧನೆ ಇವತ್ತಲ್ಲಿ ಸಂಪನ್ನಗೊಂಡಿದೆ. ಮತ್ತು ಹಿಂದಿನವರ ಕಾಲದಲ್ಲಿ ಈ ಕಾರ್ಯ ಆಗಿರಲಿಲ್ಲ ಅಂತ. ಅವರು ಬೇರೆ ಪರಿಪರಿಯಾದ ಗುರು ಸೇವೆಗಳನ್ನು ಮಾಡಿದರೂ ಕೂಡ ಈ ಒಂದು ಕಾರ್ಯ ಆ ಕಾಲದಲ್ಲಿ ಆಗಿರಲಿಲ್ಲ ಅಂತ. ಈಗ ಆಯ್ತದು, ಇವತ್ತಾಯ್ತದು ಅಂತ. ಈ ಎರಡನ್ನೂ ನಾವು ಈ ಸಮಯದಲ್ಲಿ ನೆನಪು ಮಾಡಿಕೊಂಡು ಈ ಸಭೆಯನ್ನು ಮತ್ತು ಈ ಕುಟುಂಬವನ್ನು, ಕಾಶಯ್ಯನ ಕುಟುಂಬವನ್ನು ಅತ್ಯಂತ ವಿಶೇಷ ಪ್ರೀತಿಯಿಂದ ಆಶೀರ್ವಾದ ಮಾಡ್ತೇವೆ. ಆರಾಧನೆ ಕಾರ್ಯಕ್ರಮ ಬಹಳ ಕಷ್ಟ ಮಾಡೋದು ಅಂತ ಅಂದ್ಕೊಳ್ಬೇಡಿ ನೀವು. ಹಾಗೇನಿಲ್ಲ, ನೀವು ನಿಮ್ಮ ಮನಸ್ಸನ್ನು ಅದಕ್ಕೆ ಕೊಟ್ಟರೆ ಅದು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರ್ತದೆ ಅಂತ. ಆಮೇಲೆ ಒಂದು ದಿವಸ ಕಾರ್ಯಕ್ರಮ ಆಗಿರ್ತದೆ ಅಂತ, ಆದಮೇಲೆ ಆಯಿತು ಅಂತ ಅನ್ನಿಸ್ತದೆ ನಮಗೆ ಅಂತ. ಏನೂ ಶ್ರಮ ಇಲ್ಲ. ನೀವು ನಿಮ್ಮನ್ನು ಕೊಟ್ಟುಕೊಳ್ಳುವಂಥದ್ದು, ನಿಮ್ಮ ಮನಸ್ಸನ್ನು ಕೊಟ್ಟುಕೊಳ್ಳುವಂಥದ್ದು ತುಂಬ ಮುಖ್ಯ ಅಂತ. ಒಂದು ಸಾರಿ ನೀವು ಕೊಟ್ಟುಕೊಂಡ್ರಿ ಅಂದರೆ ಆಮೇಲೆ ಈ ಮುಂಬಯಿಯ ಇದಿದೆಯಲ್ಲ, ಎಂಥದ್ದು ಮುಂಬಯಿಯ ಮೆಟ್ರೋವಾ ಟ್ರೈನ ಎಂಥದ್ದು, ಮುಂಬೈಲಿ ಏನೋ ಒಂದು ಇದೆ ವ್ಯವಸ್ಥೆ ಒಂದು, ಅಲ್ಲಿ ನೀವು ಒಂದು ಸಾರಿ ಆ ಗುಂಪಿನಲ್ಲಿ ಸೇರಿಕೊಂಡ್ರೆ ಜನರೇ ಹತ್ತಿಸ್ತಾರಂತೆ, ಜನರೇ ಇಳಿಸ್ತಾರಂತ. ಆಮೇಲೆ ನೀವು ಮತ್ತೆ ಹತ್ತೋದಕ್ಕೂ ವಿಶೇಷ ಪ್ರಯತ್ನ ಮಾಡೋದು ಬೇಡ, ಇಳಿಯೋದಕ್ಕೂ ವಿಶೇಷ ಪ್ರಯತ್ನ ಮಾಡೋದು ಬೇಡ, ತಾನಾಗಿ ನೀವು ಹತ್ತಿ ಇಳಿದು ಬಿಡ್ಬೋದು ಅಂತ. ಜನರೇ ಹಿಂದೆ ಮುಂದಿರೋರು ಆ ಕೆಲಸ ಮಾಡ್ತಾರೆ. ಹಾಗೆ ನೀವು ಒಂದು ಸಾರಿ ಇಂಥದಕ್ಕೆ ನೀವು ನಿಮ್ಮ ಮನಸ್ಸನ್ನು ಕೊಟ್ಟುಕೊಂಡ್ರೆ ಆ ಪರಂಪರೆಯ ಪ್ರವಾಹ ಇದೆಯಲ್ಲ, ಅದೇ ನಿಮ್ಮನ್ನು ಕರ್ಕೊಂಡು ಹೋಗಿ ಇಡೀ ಕಾರ್ಯಕ್ರಮವನ್ನು ನಡೆಸಿ ಪೂರ್ತಿ ಮಾಡಿ ನಿಮ್ಗೆ ಆಶೀರ್ವಾದವನ್ನು ಅದು ಕೊಡ್ತದೆ ಅಂತ. ಹಾಗಾಗಿ ಇಂಥ ಪುಣ್ಯ ಕಾರ್ಯವನ್ನು ಶಿಷ್ಯರೆಲ್ಲರೂ ಕೂಡ ಮಾಡಿ ಧನ್ಯರಾಗಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ಅಪೇಕ್ಷೆ ಪಡ್ತೇವೆ. ಇನ್ನು ಮೋಹನಗಡೆ ಮಾಡಿದ ಘೋಷಣೆಯನ್ನು ಕೇಳಿದಿರಿ ನೀವು, ಅದಕ್ಕಿಂತ ಪರಿಣಾಮಕಾರಿಯಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ ಇನ್ನು ಅದನ್ನು. ಯಾಕೆಂದರೆ ಅಷ್ಟು ಪರಿಣಾಮಕಾರಿಯಾಗಿ ಮೋಹನಗಡೆ ಒತ್ತಿ ಒತ್ತಿ ಹೇಳೋದು ಅಂತ ಹೇಳ್ತಾರಲ್ಲ, ಹಾಗೆ ನಿಮಗೆ ಹೇಳಿದ್ದಾರೆ. ಆದರೆ ಪುನರಪಿ ನಿಮ್ಮ ಗಮನಕ್ಕೆ ತರೋದೇನು ಅಂದರೆ, ನೋಡಿ, Shankaracharya ರು ಮಠ ಸ್ಥಾಪನೆ ಮಾಡಿ ಗುರುಪೀಠಕ್ಕೆ ಮೊದಲ ಗುರುಗಳಿಗೆ ಮಾಡಿದ ಆದೇಶ ಏನು ಅಂದರೆ, ಅತ್ರ ತಿಷ್ಠ ಯತಿಶ್ರೇಷ್ಠ ಅಂತ, ಇಲ್ಲಿರು ಅಂತ. ಅತ್ರ ತಿಷ್ಠ ಯತಿಶ್ರೇಷ್ಠ ಗೋಕರ್ಣೇ ಮುನಿಸೇವಿತೆ ಅಂತ. ಹಾಗಿರುವಾಗ ಅಲ್ಲಿಂದ ಗುರುಗಳು ಎದ್ದು ಬರಲಿಕ್ಕೆ ಯಾವ ಕಾರಣಕ್ಕೂ ಮನಸ್ಸು ಮಾಡಿರಲಿಕ್ಕಿಲ್ಲ ಅಂತ. ಆ ಸ್ಥಳವನ್ನು ಬಿಡಲಿಕ್ಕೆ ಎಂತಹ ಪರಿಸ್ಥಿತಿಯಲ್ಲೂ ಕೂಡ ಗುರುಪೀಠ ಮನಸ್ಸು ಮಾಡಿರಲಿಕ್ಕಿಲ್ಲ, ನಿಮಗೇನು ಸಂದೇಹ ಬೇಡ. 36ನೇ ತಲೆಮಾರು ನಮಗೂ ಇವತ್ತು ದೃಢತೆ ಇದೆ, ಆ ಆದೇಶ ಪಾಲನೆ ಆಗಬೇಕು ಅಂತ. ಹಾಗಾಗಿ ನಾವು ಇಷ್ಟೆಲ್ಲ ಮಠಗಳಿದೆ, ಇಷ್ಟೆಲ್ಲ ಸೌಕರ್ಯಗಳಿದೆ, ಎಲ್ಲವನ್ನು ಬಿಟ್ಟು ನಾವು ಗೋಕರ್ಣಕ್ಕೆ ಹೋಗಿ ಯಾಕೆ ಕೂತ್ಕೊಂಡು ಅವತ್ತಿನ ಕಾಲಕ್ಕೆ ಬೋಳು ಗುಡ್ಡ, ಅದು ಬೋಳು ಗುಡ್ಡದ ಮೇಲೆ ಯಾಕೆ ಹೋಗಿ ನಾವು ಕೂತ್ಕೊಂಡು ಅಂದರೆ ಆ ವಾಕ್ಯ ಅದು, ಅತ್ರ ತಿಷ್ಠ ಇತಿ ಶ್ರೇಷ್ಠ ಅಂತ, ಗೋಕರ್ಣೆ ಮುನಿಸೇವಿತೆ ಅಂತ. ಈ 36ನೇ ಪೀಠಕ್ಕೆ ಅದಿದೆ ಅಂದರೆ ಆ ಎಷ್ಟೋ ಹಿಂದೆ ಅದು Shankaracharya ರ ವಾಕ್ಯಕ್ಕೆ ಬಹಳ ಹತ್ತಿರದ ಕಾಲ, ಅವರಿಗೆ ಆ ಮನಸ್ಸು ಇಲ್ಲದೆ ಇದ್ದಿತ್ತ ಅಂತ. ಇಷ್ಟಾಗಿಯೂ ಗುರುಗಳಲ್ಲಿ ಇರಲಾರದ ಪರಿಸ್ಥಿತಿ ಬರಬೇಕಾದ್ರೆ ಏನಾದರೂ ನಡೆದಿರ್ಬೋದು. ಬಹುಶಃ ಇವತ್ತು ನೀವೇನು ಕಷ್ಟಗಳನ್ನು ಕಂಡಿದ್ದೀರೋ ಇದೆಲ್ಲ ಕಷ್ಟವೇ ಅಲ್ಲ, ಅದು ಅಂಥದ್ದು ಬಂದಿರಬೇಕು ಅವತ್ತು ಅಂತ, ಅಂಥ ಘಟನೆಗಳು ಏರ್ಪಟ್ಟಿರಬೇಕು ಅಂತ. ಹಾಗಾಗಿ ಈಗ ನಾವು ಮತ್ತೆ ಆದೇಶವನ್ನು ಪಾಲನೆ ಮಾಡಲಿಕ್ಕೆ ಹೊರಟಿದ್ದೇವೆ. ಅತ್ರ ತಿಷ್ಠ ಯತಿಶ್ರೇಷ್ಠ ಎನ್ನುವ Shankaracharya ರ ಆದೇಶವನ್ನು ಪಾಲನೆ ಮಾಡಿ ಅಲ್ಲಿಗೆ ಹೋಗಿ ಮಲ್ಲಿಕಾರ್ಜುನ ದೇವಸ್ಥಾನವನ್ನು ಕಟ್ಟಿ ಅಲ್ಲೇ Shankaracharya ರ ಮಠವನ್ನು ಸ್ಥಾಪನೆ ಮಾಡಿದ್ದು, ಆ ಸಂಕಲ್ಪ ಮಾಡಿದ್ದು. ಮೂಲ ಮಠ ಎಲ್ಲಿತ್ತೋ ಅವಶೇಷವನ್ನು ಪತ್ತೆ ಹಚ್ಚಿ ಒಂದು 20 ವರ್ಷದ ಪ್ರಯತ್ನ ಮಾಡಿ ಆ ಸ್ಥಳವನ್ನು ಮರಳಿ ಪಡೆದುಕೊಂಡು ಮಠ ಕಟ್ಟುವ ಮುನ್ನ ಆ ಗುರುಗಳ ನೋವಿಗೊಂದು ಶಮನ ಆಗಬೇಕು ಅಂತ. ಅಲ್ಲಿಂದ ಎದ್ದು ಬರುವ ಪರಿಸ್ಥಿತಿ ಯಾಕೆ ಬಂತೋ ಅವತ್ತಿನ ಕಾಲದಲ್ಲಿ? ನೀವೇನು ಮಾಡಿದ್ದಲ್ಲ, ನಿಮ್ಮ ಪೂರ್ವಜರ ಮಾಡಿರಬೇಕು ಅಂತಲೂ ಏನಿಲ್ಲ. ಯಾಕೆಂದರೆ ನಮಗನ್ಸೋದು ಆ ತಳಿ ಉಳಿದಿರ್ಲಿಕ್ಕಿಲ್ಲ ಅಂತ. ಯಾರು ಅದಕ್ಕೆ ಕಾರಣರಾದರೂ, ಗುರುಗಳು ಅಲ್ಲಿಂದ ಎದ್ದು ಹೋಗುವಂತೆ ಮಾಡಲಿಕ್ಕೆ ಯಾರು ಕಾರಣರಾದರೂ ಅವರ ಪರಂಪರೆ ಉಳಿದಿರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವು ಮಾಡಿದವರು ಅಲ್ಲ, ನೀವು ಆ ಪರಂಪರೆಯವರು ಆಗಿರ್ಲಿಕ್ಕಿಲ್ಲ. ಆದರೆ ಶಿಷ್ಯ ಸ್ತೋಮದ ಪರವಾಗಿ ನಾವು ಹೋಗಿ ಆ ಒಂದು ವ್ಯಥೆಗೆ ಶಾಂತಿಯನ್ನು ಮಾಡಬೇಕು ಅಂತ, ಆ ಒಂದು ಪಾಪಕ್ಕೊಂದು ಪರಿಮಾರ್ಜನೆಯನ್ನು ಮಾಡಬೇಕು ಅಂತ. ಅದು ಮಾಡದೆ ಮೂಲ ಮಠವನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹೀಗಾಗಿ ಎಲ್ಲ ಶಿಷ್ಯರನ್ನು ನಾವು ಬರಲಿಕ್ಕೆ ಹೇಳ್ತಾ ಇದ್ದೇವೆ. ಆ ಜನವರಿ 9ನೇ ತಾರೀಕು, ಅದು ಮಾಸ ಶಿವರಾತ್ರಿ, ಅತಿರುದ್ರಾಭಿಷೇಕವನ್ನು ಪೂರ್ತಿ ಮಾಡಿ, ಮಲ್ಲಿಕಾರ್ಜುನನಿಗೆ ಅತಿರುದ್ರಾಭಿಷೇಕವನ್ನು ಪೂರ್ತಿ ಮಾಡಿ ಎಲ್ಲ ಶಿಷ್ಯರು ಸೇರಿ, ನಾವು ಮಾಡುವಂಥದ್ದಲ್ಲ, ನೀವೇ ಮಾಡುವಂಥದ್ದು. ಯಾಕೆಂದರೆ ನಿಮ್ಮ ಪೈಕಿಯಲ್ಲಿ ಯಾರೋ ಮಾಡಿರ್ತಾರೆ ಅಂತ ಅವತ್ತು ಅಂತ, ಆ ದಿನಗಳಲ್ಲಿ ಅಂತ. ಹಾಗಾಗಿ ಶಿಷ್ಯ ಪರಂಪರೆಯ ಕಡೆಯಿಂದ ಒಂದು ಖ್ಯಾಪನೆಯನ್ನು ಮಾಡಬೇಕು ಎಂಬುದಾಗಿ ನಾವು ಒಂದು ನಿಶ್ಚಯವನ್ನು ಮಾಡಿದ್ದೇವೆ. ಹಾಗಾಗಿ ಎಲ್ಲ ಶಿಷ್ಯರು, ದೊಡ್ಡವರು ಸಣ್ಣವರು, ಪುರುಷರು ಸ್ತ್ರೀಯರು ಅಂತರ ಇಲ್ಲ, ಮಠದ ಶಿಷ್ಯರು ಅನ್ನುವರು ಪ್ರತಿಯೊಬ್ಬರು ಕೂಡ ಆ ದಿನ ಅಲ್ಲಿಗೆ ಬಂದು ಆ ಖ್ಯಾಪನೆಯಲ್ಲಿ ಪಾಲ್ಗೊಳ್ಳಬೇಕು. ಅದು ಶಮನ ಆದರೆ, ಆ ದೋಷ ಶಮನ ಆದರೆ, ಆ ಒಂದು ವ್ಯಥೆಗೆ ಒಂದು ಸಮಾಧಾನ ಬಂದರೆ ಮುಂದಿನ ಕೆಲಸವೂ ಹೂಬೆತ್ತದಂತೆ ಆಗ್ಬೋದು, ನಿಮ್ಮ ಬದುಕು ಸುಖಮಯ ಆಗ್ಬೋದು. ಎಷ್ಟೋ ಬಾರಿ ನಮಗೆ ಗೊತ್ತಿರೋದಿಲ್ಲ ಅಂತ ನಮ್ಮ ಜೀವನದಲ್ಲಿ ಬರುವ ಸಂಕಷ್ಟಗಳಿಗೆ ಕಾರಣ ಏನು ಅಂತ ಇಂಥದ್ದಿರ್ತದೆ ನೋಡಿ. ಅವತ್ತು ಆ ಒಂದು ಪಾಪ ಏನು ನಡೆದಿರ್ಬೋದೋ ಆ ಸಮಯದಲ್ಲಿ, ಆ ಘಟನೆಗಳು ಏನು ನಡೆದಿರ್ಬೋದೋ ಆ ಕಾಲದಲ್ಲಿ, ಅದರ ಪರಿಣಾಮ ಸಮಾಜದ ಮೇಲೆ ಇಲ್ಲದೆ ಇರ್ತದ ಅಂತ. ಅದರ ಪರಿಣಾಮ ನೋಡಿ, ಅಶೋಕೆ ನಿರ್ಜನವಾಯಿತು, ಅಶೋಕೆ ಜನಶೂನ್ಯವಾಯಿತು, ಮಲ್ಲಿಕಾರ್ಜುನ ದೇವಸ್ಥಾನ ಜೋಪಡಿ ಆಯಿತು.
ಮಠದ ನಾಮಾವಶೇಷ ಆಯಿತು. ಕೆಲವು ಕಲ್ಲುಗಳು ಮಾತ್ರ ಉಳ್ಕೊಂಡಿರ್ತಕ್ಕಂಥದ್ದಲ್ಲಿ, ಬೇರೆ ಏನೂ ಇಲ್ಲ. ಅಗ್ರಹಾರ ಹೇಳ ಹೆಸರಿಲ್ಲದಂತೆ ಹೋಯಿತು. ಅಲ್ಲಿ ದೊಡ್ಡ ಅಗ್ರಹಾರ, ವಿಪ್ರೋತ್ತಮರ ವಿದ್ವಾಂಸರ ಅಗ್ರಹಾರ ಇದ್ದಿದ್ದು ಅಲ್ಲಿ. ನೀಲಕಂಠ ಪಂಡಿತನ Shankaracharya ರು ಯಾರ ಜೊತೆ ವಾಕ್ಯಾರ್ಥವನ್ನು ಮಾಡಿದರು, ನೀಲಕಂಠ ಪಂಡಿತ ಅಲ್ಲಿದ್ದಿದ್ದು. ಅವನಂತ ಅನೇಕ ಪಂಡಿತರಲ್ಲಿದ್ದರು. ಹೇಳ ಹೆಸರಿಲ್ಲದಂತೆ ಹೋಯ್ತಲ್ಲ, ಯಾಕೆ ಹಾಗಾಯ್ತು? ಹಾಗಾಗಿ ಎಲ್ಲ ಶಿಷ್ಯರು ಆ ದಿನದಂದು ಅಲ್ಲಿಗೆ ತಪ್ಪದೆ ಏನಿದ್ರು ಬಿಟ್ಟು ಎಲ್ಲವನ್ನು ಬಂದು ಖ್ಯಾಪನೆಯಲ್ಲಿ ಭಾಗವಹಿಸಿದರೆ ನೀವು ಉದ್ಧಾರ ಆಗ್ತೀರಿ, ಸಮಾಜವೂ ಉದ್ಧಾರ ಆಗ್ತದೆ. ನಮ್ಮ ಮೂಲಮಠ ಮತ್ತೊಮ್ಮೆ ಅತ್ಯಂತ ವೈಭವದಲ್ಲಿ ಪುನರ್ನಿರ್ಮಾಣಗೊಂಡು ಮತ್ತೆ ಬೆಳಗ್ತದೆ ಅಂತ ಆ ವಾಕ್ಯ ಪಾಲನೆ ಆಗ್ತದೆ. Shankaracharya ಆದೇಶ ಇದೆಯಲ್ಲ, ಅತ್ರ ತಿಷ್ಠ ಇತಿ ಶ್ರೇಷ್ಠ ಎಂಬ ವಾಕ್ಯ ಇದೆಯಲ್ಲ, ಆ ವಾಕ್ಯ ಅದು ಪಾಲನೆ ಆಗುವಂತೆ ಆಗ್ತದೆ ಅಂತ. ಅದಕ್ಕಾಗಿ ನೀವೆಲ್ಲರೂ ಒದಗಿ ಬರಬೇಕು ಎಂಬುದಾಗಿ ಇನ್ನೊಮ್ಮೆ ಈ ಸಮಯದಲ್ಲಿ ಅಪೇಕ್ಷೆ ಪಡ್ತೇವೆ. ಯಾರಿಗೆಲ್ಲ ರುದ್ರ ಗೊತ್ತಿದೆಯೋ ಅವರು ಅತಿರುದ್ರಾಭಿಷೇಕದಲ್ಲಿ ಭಾಗಿಯಾಗಿ ರುದ್ರ ಪಠಣವನ್ನು ಮಾಡಬೇಕು, ತಪ್ಪದೆ ತಪ್ಪದೆ ಮಾಡಬೇಕು. ಮತ್ತು ಎಲ್ಲ ಶಿಷ್ಯರು ಅಲ್ಲಿ ಬಂದು ಖ್ಯಾಪನೆಯಲ್ಲಿ ಭಾಗವಹಿಸಬೇಕು. ಮತ್ತು ಮುಂದಕ್ಕೆ ಅಲ್ಲಿ ಗೀತ ನೃತ್ಯಗಳು ಭಗವತ್ಪರವಾಗಿರ್ತಕ್ಕಂಥದ್ದು ನಿರಂತರವಾಗಿ ನಡಿಬೇಕು ಅನ್ನೋ ಅಪೇಕ್ಷೆ ಇದೆ. ನಮ್ಮ ಸಮಾಜದಲ್ಲಿ ಅಥವಾ ಮಠದ ಶಿಷ್ಯವರ್ಗದಲ್ಲಿ ಯಾರಿಗೆಲ್ಲ ಹಾಡಲಿಕ್ಕೆ ಬರ್ತದೋ, ನರ್ತಿಸ್ಲಿಕ್ಕೆ ಬರ್ತದೋ, ಬಿಡಿಸ್ಲಿಕ್ಕೆ ಬರ್ತದೋ ಅಂತ ಎಲ್ಲರೂ ಕೂಡ ಅಲ್ಲಿ ಬಂದು ತಮ್ಮ ಕಲೆಯನ್ನು ರಾಮಾರ್ಪಣೆ ಮಾಡಬೇಕು ಎಂಬುದಾಗಿ ಒಂದು ಅದು ಆ ಭೂಮಿಯ ಆ ಮಣ್ಣಿನ ಕರೆಯ, ದೇವರ ಕರೆ ಅದು ಅದಿದೆ. ಅದು ಹೋಮ ಹವನ ಯಜ್ಞಯಾಗ ನಡೆದಾಗ ಅಲ್ಲಿ ಈ ಸೇವೆ ನಡಿಬೇಕು ಅಂತ. ಅಲ್ಲಿ ಗಾನದಿಂದ, ನೃತ್ಯದಿಂದ, ಚಿತ್ರದಿಂದ ರಾಮನ ಆರಾಧನೆ ಆಗಬೇಕು ಎಂಬುದಾಗಿ ಇರ್ತಕ್ಕಂಥದ್ದು. ಹಾಗಾಗಿ ನೀವೆಲ್ಲ ಮುಂದೆ ಅದರಲ್ಲೂ ಕೂಡ ಭಾಗಿಯಾಗುವಂಥದ್ದಿದೆ. ಆದರೆ ಈ ಮಾಸ ಶಿವರಾತ್ರಿ ಜನವರಿ 9ರ ಆ ದಿನವನ್ನು ಮಾತ್ರ ನೀವು ಮರೆಯದೆ ಮೂಲಮಠಕ್ಕೆ, ಆ ಸ್ಥಾನಕ್ಕೆ ಎಲ್ಲಿ ಮೂಲಮಠದ ಅವಶೇಷಗಳಿದೆಯೋ ಅಲ್ಲಿಗೆ ಆ ದಿನ ಶಿಷ್ಯರಾಗಿ ಬನ್ನಿ ಎಂಬುದಾಗಿ ಇನ್ನೊಮ್ಮೆ ನಿಮ್ಮೆಲ್ಲರನ್ನು ಕೂಡ ನಾವು ಕರೀತೇವೆ. ಎಲ್ಲರಿಗೂ ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತರಿಗೂ ಶ್ರೇಯಸ್ಸಾಗಲಿ, ಕಾಶಯ್ಯನ ಕುಟುಂಬಕ್ಕೆ ವಿಶೇಷವಾದ ಶ್ರೇಯಸ್ಸಾಗಲಿ, ಸೋಮು ಬಳಗಕ್ಕೆ ಒಳ್ಳೆಯದಾಗಲಿ. ಮತ್ತು ಆ ಇಬ್ಬರು ಹಿರಿಯರು ಮಂಜಪ್ಪನವರು ಮತ್ತು ನಾರಾಯಣಪ್ಪನವರು, ಅವರಿಬ್ಬರ ಆ ಆತ್ಮಕ್ಕೆ ಮಿಗಿಲಾದ ಶಾಂತಿ, ಮಿಗಿಲಾದ ಆನಂದವನ್ನು ರಾಮ ಅನುಗ್ರಹ ಮಾಡಲಿ, ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.
Srimajjagadguru Shankaracharya Shri Raghavendra Bharati Swami Maharaj ಕಿ. ಶ್ರೀಮಜ್ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕಿ.